ವಿಧಾನಸಭೆ ಚುನಾವಣೆಯ ವೇಳೆ ಹಣದ ಹೊಳೆ ಹರಿಸಿದ್ರ ಬಿಜೆಪಿಯ ಮಾಜಿ ಶಾಸಕ. ಕೋಟಿ ಕೋಟಿ ಹಣ ಖರ್ಚು ಮಾಡಿದ್ರ ಆ ಬಿಜೆಪಿಯ ಮಾಜಿ ಶಾಸಕ. ಒಂದಲ್ಲ ಎರಡಲ್ಲ, ಬರೋಬ್ಬರಿ 40 ಕೋಟಿ ಖರ್ಚು ಮಾಡಿದ್ದಾರೆ ಎನ್ನುವ ಚರ್ಚೆ. ಚುನಾವಣೆಗಾಗಿ ಅಷ್ಟೊಂದು ಹಣ ಆ ಮಾಜಿ ಶಾಸಕರಿಗೆ ಎಲ್ಲಿಂದ ಬಂತು? 40 ಕೋಟಿ ಹಣ ಹರಿಸಿದ್ದ ಬಗ್ಗೆ ಸ್ವತಃ ಮಾತಾಡಿರುವಂಥ ಆ ಶಾಸಕ ಮಹಾಶಯ ಯಾರು? ರಾಜ್ಯದಲ್ಲಿ ಅಥವಾ ರಾಜ್ಯ ರಾಜಕೀಯದಲ್ಲಿ ಭಾರಿ ಚರ್ಚೆಗೆ ಗ್ರಾಸವಾಗ್ತಾ ಇದೆ ಕೋಟಿ ಕೋಟಿ ಖರ್ಚು ವಿಚಾರ. ನೋಡಿ, ಅನೇಕರು ಕೂಡ ಚುನಾವಣೆ ನಂತರದಲ್ಲಿ ನಾನು ಅಷ್ಟು ಖರ್ಚು ಮಾಡಿದೆ, ಇಷ್ಟು ಖರ್ಚು ಮಾಡಿದೆ, ಆದರೂ ಕೂಡ ನನ್ನ ಜನ ಕೈ ಹಿಡಿಲಿಲ್ಲ, ನನ್ನ ಸೋಲಿಸಿಬಿಟ್ರು. ಆತ್ಮಾವಲೋಕನದ ಪರಾಕಾಷ್ಠೆ ಎಲ್ಲೆಲ್ಲಿಗೋ ತಂದು ನಿಲ್ಲಿಸ್ಬಿಡುತ್ತೆ. ಕೆಲವೊಮ್ಮೆ ಬಿಕ್ಕಿ ಬಿಕ್ಕಿ ಅತ್ತಿದ್ದನ್ನು ನೋಡಿದ್ದೇವೆ, ಕೆಲವೊಮ್ಮೆ ಕೋಪದಲ್ಲಿ ಮಾತನಾಡಿದ್ದನ್ನು ನೋಡಿದ್ದೇವೆ, ಫ್ರಸ್ಟ್ರೇಷನ್ ಅಂತಾರಲ್ಲ ಹಾಗೆ. ಆದರೆ ಇಲ್ಲಿ ತಮ್ಮ ಖರ್ಚಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ದಾರೆ, ಹೇಳ್ಕೊಂಡಿದ್ದಾರೆ.
ಸತ್ತತ್ ಹೋಗಿದ ಕಾಲಕ್ಕೆ ಸಿಟಿಯನ್ನು ತಗೊಂಬಂದು ಅಧ್ಯಕ್ಷರು ಮಾಡಿ ಅದು ಒಪ್ಪಿಗೆ.
40 ಕೋಟಿ ರೂಪಾಯಿ ಹಣದ ರಹಸ್ಯವನ್ನು ಬಿಚ್ಚಿಟ್ಟಿದ್ದಾರೆ ಮಾಜಿ ಶಾಸಕ ಅರುಣ್ ಪೂಜಾರ್. ಅರುಣ್ ಪೂಜಾರ್ ಒಂದು ಬಾರಿ ಬೈ ಎಲೆಕ್ಷನ್ ಅಲ್ಲಿ ಗೆದ್ದು ಎರಡನೇ ಬಾರಿ ಸ್ಪರ್ಧೆ ಮಾಡಿದ್ರು. ರಾಣೆಬೆನ್ನೂರಿನ ಬಿಜೆಪಿಯ ಮಾಜಿ ಶಾಸಕ ಅರುಣ್ ಕುಮಾರ್ ಪೂಜಾರ್ ಕಾರ್ಯಕರ್ತರ ಮುಂದೆ ಬಹಿರಂಗವಾಗಿ ಹೇಳಿಕೆ ಕೊಟ್ಬಿಟ್ಟಿದ್ದಾರೆ. ಬಿಜೆಪಿ ಕಚೇರಿಯಲ್ಲಿ ಸೋಲಿನ ಕುರಿತಂತೆ ಶಾಸಕರ ಆತ್ಮಾವಲೋಕನ. ಈ ಸಂದರ್ಭದಲ್ಲಿ 40 ಕೋಟಿ ರೂಪಾಯಿ ಖರ್ಚು ಮಾಡಿದ್ರೂ ಕೂಡ ನಾನು ಸೋತಿದ್ದೇನೆ ಅರುಣ್ ಕುಮಾರ್ ಪೂಜಾರ್ ವಿರುದ್ಧ. ಹಾಗಾದ್ರೆ ಈ ಹೇಳಿಕೆಯನ್ನು ಕೊಟ್ಟಿದ್ದಾರಲ್ಲ, ಇದರ ವಿರುದ್ಧ ಕ್ರಮ ಆಗುತ್ತಾ? 40 ಕೋಟಿ ಹಣದ ಮೂಲ ಪತ್ತೆ ಮಾಡುತ್ತಾ ಚುನಾವಣಾ ಆಯೋಗ?
ಭಾರತೀಯ ಜನತಾ ಪಾರ್ಟಿ ಸಣ್ಣ ವಯಸ್ಸಿಗೆ ನನಗೆ ಅಧ್ಯಕ್ಷ ಮಾಡಿಬಿಟ್ಟಿದ್ದಾರೆ. ಹಿರಿಯರು ಭಾಳ ಜನ ನನ್ನ ಎದುರಿಗೆ ಕುಂತಿದ್ರು. ಇವತ್ತು ಸರಿಯ ತಪ್ಪು ಅನ್ನೋದನ್ನ ಎಲ್ಲ ಅಳೆದು ತೂಗಿನೇ ಮಾತಾಡ್ತಾರೆ. ನೀವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ತಾವೇನು ಮನವಿಯನ್ನು ಮಾಡಿದಿರಿ, ನಾಗಣ್ಣ ಹೇಳಿದರು ಇಲ್ಲೇ ನಿರ್ಧಾರ ಮಾಡಬೇಕಂತ. ನಾನು haveri ಒಂದು ಲೋಕಲ್ ಮಾಡಬೇಕಾದಾಗ 4 ಬಾರಿ ನಮ್ಮ ಹಿರಿಯರನ್ನ ಭೇಟಿ ಮಾಡಿದ್ದೆ. 4 ಬಾರಿ ಭೇಟಿ ಒಂದು ನಿಮಿಷ ಹೇಳ್ತೀನಿ.
ಯಾರ್ಯಾರು ಮಾಡಿದ್ರು?
ನಾನು ಯಾವ್ದನ್ನು ಚಿಕ್ಕಲ್ಲ. ನಾವು ಬಂದಿರೋದು ಪಕ್ಷವನ್ನ ಕಟ್ಟಬೇಕು, ಮತ್ತೆ ಮೋದಿಯವರನ್ನ ಪ್ರಧಾನಮಂತ್ರಿ ಮಾಡಬೇಕು, ಮುಂದೆ ಬರ್ತಕ್ಕಂಥ ಎಲ್ಲ ಕಾರ್ಯಕರ್ತರ ಚುನಾವಣೆ ಗೆಲ್ಲಬೇಕು. ಅದೊಂದೇ ಗುರಿ ನಮಗೆ. ಗೊಂದಲ ಮಾಡಿ ಗುಂಪುಗಾರಿಕೆ ಮಾಡ್ಬೇಕನ್ನೋ ಅವಶ್ಯಕತೆ ನನಗಿಲ್ಲ. ಯಾಕಂದ್ರೆ ಗುಂಪುಗಾರಿಕೆ ಆಗಿ ಏನಾಗಿತ್ತು ಪರಿಸ್ಥಿತಿ, ನಾನು ಸೋತರನಲ್ಲ, ನಾನೇನು ಗೆದ್ದರನ? ಇವತ್ತು ನಾನು ಭಾಳ ಹತ್ರ ಬಂದು ಸೋತರನ, ನನಗೆ ಭಾಳ ನೋವಿದೆ. ಇವತ್ತು ನಿಮಗೇನು ನೋವಾಗಿದೆಯಲ್ಲ, ನಿಮ್ಮ 10 ಪಡೆದೆ. ನಾನು ಸೋತ ದಿವಸ ಒಂದೇ ಮಾತು ಹೇಳಿದ್ದೀನಿ, ನನ್ನ ಸೋಲಿಗೆ ನಾನೇ ಕಾರಣ, ನಮ್ಮ ಯಾರು ಕಾರ್ಯಕರ್ತರ ಕಾರಣ ಅಲ್ಲ. ನನ್ನ ಹಣೆ ಬರ ಸರಿಯಿಲ್ಲ, ನಾನು ಸೋತನೇ, ಯಾರ ಬಗ್ಗೆನೂ ನಾ ಬಟ್ ಮಾಡಲ್ಲ ಅಂತ ಹೇಳಿದ್ದೀನಿ. ನಾನು ಸೋತಾಗ ನಾನು 40 ಕೋಟಿ ಖರ್ಚು ಮಾಡಿದ್ದೀನಿ. ಅಷ್ಟು ಖರ್ಚು ಮಾಡಿದ್ರು ಕೂಡ ಇವತ್ತು ಮತ್ತೆ ನಾವು ಪಕ್ಷವನ್ನು ಕಟ್ಟಬೇಕು. ನಾವೆಲ್ಲರೂ ಕೂಡ ನಾನು ಗೆಲ್ಬೇಕಂತ ಜಿಲ್ಲಾಧ್ಯಕ್ಷ ಆಗಿಲ್ಲ, ನಾನು ಮುಂದೆ MLA ಆಗ್ಬೇಕಂತ ಜಿಲ್ಲಾಧ್ಯಕ್ಷ ಆಗಿಲ್ಲ. ನಾನು ನನ್ನ ಕಾರ್ಯಕರ್ತರು ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್, APMC, PLD bank ಮೇಲೆ ಸದಸ್ಯರಾಗಬೇಕಂತ ನಾನು ಅಧ್ಯಕ್ಷ ಆಗಿದ್ದೀನಿ ವಿನ ಬೇರೆ ಯಾವ ಉದ್ದೇಶಕ್ಕಾಗಲ್ಲ. ನನಗೇನಿದು ಬೇಡ, ನನಗೆ ಮಾಡೋದು ಕೆಲಸ ಬೇಕು. ನಾನು ಒಂದೂವರೆ ಆಗಿದ ಮೇಲೆ ಒಂದು ತಿಂಗಳಾಯ್ತು, ಒಂದು ದಿವಸ ನನ್ನ ಫ್ಯಾಕ್ಟ್ರಿಗೆ ಹೋಗೋಕ್ಕಾಗಿಲ್ಲ ನನ್ನ ಕೈಲಿ ಅಧ್ಯಕ್ಷ. ನನಗೆ ಈಗ ನೋವಿದ್ರೆ ನಾವೆಲ್ಲ ಅಣ್ತಮ್ಮ ಒಂದೇ ಮನೆ, ಒಂದೇ ಮನೆಗೆ ಅಣ್ತಮ್ಮ ಮನೆಗೆ ಭಿನ್ನಾಭಿಪ್ರಾಯ ಇರುತ್ತೆ.
ಹ್ಞೂ, ಹಾಂ ಹೇಳ್ರಿ.
ಅಣ್ಣ ರೆಕಾರ್ಡ್ ಮಾಡಬೇಡ, ನಾನು ನೇರವಾಗಿ ಲೈವ್ ಹೇಳ್ತೇನೆ, ಮತ್ತೆ ಯಾಕೆ ರೆಕಾರ್ಡ್ ಮಾಡ್ತೀನಿ?
ಹಾಂ, ಬಂದ್ರಿ. ಎಲ್ಲಿದ್ರಿ ಅಲ್ಲದ್ರಿ?
ಸುಮ್ಮನೆ ಇದು ಕಾನ್ಫಿಡೆನ್ಸಲ್ಲಿ ಇರ್ತವು, ರೆಕಾರ್ಡ್ ಮಾಡಿ.
ಬಂದೆ ಬಂದೆ. ಹಾಂ,
ಹಿಂಗಾಗಿ ನಾನು ಸೋಲಕ್ಕೆ ಅದು ಕಾರಣನ,
ಬಂದು ಇನ್ನೊಂದು 5 ನಿಮಿಷ, ಇನ್ನೊಂದು 5 ನಿಮಿಷ.
ಅದು ಕಾರಣನ. ಅದಕ್ಕೆ ಬೇಡ, ದಯಮಾಡಿ ನಿಮ್ಮ ಅಳಲನ್ನು ನಮ್ಮ ನಾಯಕರು ಯಾರಾದರೂ ಈ ಜಿಲ್ಲೆದಲ್ಲಿ ಇದ್ದಾರೆ ಅಂದರೆ ನಾನು ಬೊಮ್ಮಾಯಿ ಸಾಹೇಬ್ರಲ್ಲಿ ಕೇಳಿದೆ.
ಬಂದೆ.
ಬೊಮ್ಮಾಯಿ ಸಾಹೇಬರು ನನಗೆ ಹಲವಾರು ಬಾರಿ ನನಗೆ ಮಾರ್ಗದರ್ಶನ ಮಾಡ್ತಕ್ಕಂಥ ಹಿರಿಯರು, ನನ್ನ ನಾಯಕರು, ನಾನು ಅವ್ರ ಶಿಷ್ಯ. ತಮಗೆಲ್ಲ ಗೊತ್ತೈತೆ ಇಡೀ ಜಿಲ್ಲೆದಾಗ ಇವ್ನು ಯಾರು ಶಿಷ್ಯ ಅಂದ್ರೆ ಬೊಮ್ಮಾಯಿ ಸಾಹೇಬ್ರ ಶಿಷ್ಯನ ಅಂತಾರೆ, ಬೇರೆ ಯಾರು ಶಿಷ್ಯನ ಅಂತ. ನಾನು ಈ ವಿಚಾರನ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳಿಗೆ, ಅಧ್ಯಕ್ಷರಿಗೆ ಗಮನಕ್ಕೆ ತಂದಾಗ ನೀವು ಸೂಕ್ತವಾಗಿ ನಿರ್ಣಯ ಮಾಡುತ್ತಾ ಹೇಳಿದ್ದಾರೆ. ನಾನು ಗೊಂದಲ ಆಗ್ತದಂತ ನನಗೆ ಇದ್ದಿಲ್ಲ. ನಾನು ಮಾಡಿದೆ, ನಾನು ಇನ್ನು ನಾನು ಮಾಡಿ ಇನ್ನೊಬ್ರು.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಯಲ್ಲಪ್ಪ ನೀಡ್ತಾರೆ. ಯಲ್ಲಪ್ಪ, ಚುನಾವಣಾ ಆಯೋಗ ಒಂದು ಮಿತಿಯನ್ನ ಕೊಡುತ್ತೆ, ಇಷ್ಟೇ ಖರ್ಚು ಮಾಡಬೇಕು, ಇಂತಿಷ್ಟೇ ಇದಕ್ಕೆ ಲೆಕ್ಕ ತೋರಿಸ್ಬೇಕು ಅಂತ ಹೇಳಿ. ಆದರೆ ಈ ಮಾಜಿ ಶಾಸಕ ಮಹಾಶಯ ಅರುಣ್ ಕುಮಾರ್ ಪೂಜಾರ್ ತಮ್ಮ ನೋವಿನ ಮಾತುಗಳನ್ನು ಹೇಳ್ಕೊಂಡಿದ್ದಾರೆ, ಯಾಕೆ ಸೋಲಾಯಿತು ಅಂತ ಹೇಳ್ಕೊಂಡಿದ್ದಾರೆ, ಅದರ ಜೊತೆಗೆ ಎಷ್ಟು ಖರ್ಚು ಮಾಡಿದೆ ಅಂತ ಹೇಳ್ಕೊಂಡಿದ್ದಾರೆ. ಮುಂದಿನ ಕಥೆ ಏನಾಗುತ್ತೆ? ಯಾಕಂತ ಹೇಳಿದ್ರೆ ಚುನಾವಣೆಗಳಲ್ಲಿ ಎಷ್ಟು ಹಣದ ಹೊಳೆ ಹರಿಯುತ್ತೆ ಅನ್ನೋದನ್ನು ಗೌಪ್ಯವಾಗಿ, ಅತ್ಯಂತ ಗುಪ್ತವಾಗಿ, ರಹಸ್ಯವಾಗಿ ಮಾತನಾಡಬೇಕಾಗಿಲ್ಲ. ಆದರೆ ಒಬ್ಬ ಮಾಜಿ ಶಾಸಕರು ಚುನಾವಣೆಯಲ್ಲಿ 40 ಕೋಟಿ ಖರ್ಚು ಮಾಡಿದ್ದೀವಿ ಅಂತ ಹೇಳಿದ್ರೆ ಚುನಾವಣಾ ಆಯೋಗ ಏನು ಕ್ರಮ ತೆಗೆದುಕೊಳ್ಳುತ್ತೆ ಅನ್ನೋ ಪ್ರಶ್ನೆ ಉದ್ಭವ ಆಗುತ್ತೆ. ಯಲ್ಲಪ್ಪ.
ದಶರಥ್, haveri ಜಿಲ್ಲೆಯ ರಾಣೆಬೆನ್ನೂರು ಕ್ಷೇತ್ರದ ಮಾಜಿ ಶಾಸಕ ಇಲ್ಲಿ ಅರುಣ್ ಕುಮಾರ್ ಪೂಜಾರಿ ಒಂದು ಮಿತಿಮೀರಿ ಹಣವನ್ನ ಇಲ್ಲಿ ಹಣದ ಹೊಳೆಯನ್ನೇ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಹರಿಸಿದ್ದಾರೆ ಅಂತೇಳಿ ತಾವೇ ಒಂದು ಸ್ಫೋಟಕ ಮಾಹಿತಿಯನ್ನ ಬಿಚ್ಚಿಟ್ಟಿದ್ದಾರೆ. ಅದು ನಿನ್ನೆ ಇಲ್ಲಿ ಅಂತಂದ್ರೆ ಒಂದು ಹಾವೇರಿಯ ಒಂದು ಬಿಜೆಪಿಯ ಕಚೇರಿಯಲ್ಲಿ ಕಾರ್ಯಕರ್ತರ ಒಂದು ಸಮಾಧಾನ ಪಡಿಸುವಂತಹ ವೇಳೆ ಇಲ್ಲಿ ಅಂದ್ರೆ ಒಂದು 40 ಕೋಟಿಯ ರಹಸ್ಯವನ್ನ ಇಲ್ಲಿ ಅಂದ್ರೆ ಶಾಸಕ ಬಿಚ್ಚಿಟ್ಟಿದ್ದಾರೆ. ಅಲ್ಲೇ ಪ್ರಮುಖವಾಗಿ ಇಲ್ಲಿ ಅಂದ್ರೆ ಜಿಲ್ಲಾ ಪದಾಧಿಕಾರಿಗಳ ಆಯ್ಕೆ ವಿಚಾರವಾಗಿ ಇಲ್ಲಿ ಸ್ವಪಕ್ಷದ ಕಾರ್ಯಕರ್ತರೇ ಇಲ್ಲಿ ವಾಗ್ವಾದವನ್ನ ಕೇಳಿದ್ರು. ವಾಗ್ವಾದ ಕೇಳಿದಾಗ ಇಲ್ಲಿ ಅಂದ್ರೆ ಕಾರ್ಯಕರ್ತರಿಗೆ ಸಮಾಧಾನ ಮಾಡಬೇಕಾಗಿತ್ತು. ಆ ಸಮಾಧಾನ ಮಾಡಬೇಕಾದಂತಹ ಕೆಲಸದಲ್ಲಿ ಸಮಾಧಾನ ಅಷ್ಟೇ ಮಾಡಬೇಕಾಗಿತ್ತು. ಆದ್ರೆ ಇಲ್ಲಿ ಅಂತಂದ್ರೆ ನಾನು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ 40 ಕೋಟಿ ರೂಪಾಯಿ ಇಲ್ಲಿ ಖರ್ಚು ಮಾಡಿದ್ದೇನೆ, ಖರ್ಚು ಮಾಡಿ ನಾನು ಸೋತಿದ್ದೇನೆ, ನನ್ನ ಸೋಲಿಗೆ ನಾನೇ ಇಲ್ಲಿ ಹೊಣೆಯನ್ನ ಹೊತ್ತಿದ್ದೇನೆ. ಆದ್ರೆ ಇಲ್ಲಿ ಕಾರ್ಯಕರ್ತರು ಯಾರೂ ಸಹ ಇಲ್ಲಿ ಅಂದ್ರೆ ಹೊಣೆ ಎಲ್ಲ ಅಂತೇಳಿ ಈ ರೀತಿಯಾಗಿ ಒಂದು ಸಮಾಧಾನ ಮಾಡುವ ಮುಖಾಂತರ ಇಲ್ಲಿ 40 ಕೋಟಿ ರೂಪಾಯಿ ಹಣದ ದುಂದು ವೆಚ್ಚವನ್ನ ಇಲ್ಲಿ ಅಂದ್ರೆ ಅರುಣ್ ಕುಮಾರ್ ಪೂಜಾರಿ ಮಾಡಿದ್ದಾರೆ. ಮೊದಲನೇದಾಗಿ ಇವತ್ತು ಕ್ಷೇತ್ರದ ಜನರಿಗೆ ಕಾಡುವ ಪ್ರಶ್ನೆ ಏನು ಅಂತಂದ್ರೆ ಅರುಣ್ ಕುಮಾರ್ ಪೂಜಾರಿ 40 ಕೋಟಿ ರೂಪಾಯಿ ಹಣವನ್ನ ಎಲ್ಲಿ ಅಂತಂದ್ರು 40 ಕೋಟಿ ರೂಪಾಯಿ ಹಣಕ್ಕೆ ಇಲ್ಲಿ ಅಂತಂದ್ರೆ IT returns ಕಟ್ಟಬೇಕಾಗುತ್ತೆ. ಅದನ್ನ ಅರುಣ್ ಕುಮಾರ್ ಪೂಜಾರಿ ಅವರು ಕಟ್ಟಿದಾರ ಅನ್ನೋದು ಒಂದು ಕಡೆ ಅಂತಾರೆ ಪ್ರಶ್ನೆ ಕಾಡ್ತದೆ. ಇನ್ನೊಂದು ಕಡೆ ಚುನಾವಣೆ ಆಯೋಗ ಆ ಒಂದು ಸಮಯದಲ್ಲಿ ಏನ್ ಮಾಡ್ತಾ ಇತ್ತು? ಯಾಕಂದ್ರೆ ಇಲ್ಲಿ ಪ್ರತಿಯೊಂದು ವಿಧಾನಸಭಾ ಚುನಾವಣೆಗೆ ಒಬ್ಬ MLA ಏನು ಅಭ್ಯರ್ಥಿ ಇರ್ತಾನೆ, ಯಾರು ಇವತ್ತು ಒಂದು ಪಕ್ಷದ ಅಭ್ಯರ್ಥಿ ಇರ್ಲಿ ಪಕ್ಷದ ಅಭ್ಯರ್ಥಿರಾಗ್ಲಿ ಇಂತಿಷ್ಟೇ ಅವನಿಗೆ ಚುನಾವಣೆ ಆಯೋಗ ಒಂದು ಮಿತಿಯನ್ನ ಕೊಡುತ್ತೆ. ಆ ಮಿತಿ ಒಳಗೆ ಅವರು ಖರ್ಚು ಮಾಡಬೇಕು. ಒಂದ್ ವೇಳೆ ಅತಿಯಾದ ರೀತಿಯಲ್ಲಿ ಅಂತಾರೆ ಖರ್ಚು ಮಾಡಿದ್ರೆ ಅದಕ್ಕೆಲ್ಲವೂ ಇಲ್ಲಿ ಅಂತಾರೆ ಪಿನ್ ಟು ಪಿನ್ ಇಲ್ಲಿ ಅಂದ್ರೆ ಲೆಕ್ಕ ಕೊಡ್ಬೇಕಾಗಂತ ಕೆಲಸ ಯಾರ್ದು ಅಂತಂದ್ರೆ ಆ ಒಂದು ಅಭ್ಯರ್ಥಿಯ ಕೆಲಸ. ಅದೇ ರೀತಿಯಾಗಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಅರುಣ್ ಕುಮಾರ್ ಪೂಜಾರಿ ಕಾಂಗ್ರೆಸ್ ಅಭ್ಯರ್ಥಿ ಪ್ರಕಾಶ್ ಕೋಳಿವಾಡರ ವಿರುದ್ಧ ಇಲ್ಲಿ ಅಂತಂದ್ರೆ 9,000 ಮತಗಳ ಅಂತರದಿಂದ ಪರಾಭವಗೊಳ್ತಾರೆ. ಆ ಪರಾಭವಗೊಂಡ್ರು ಸಹ ಇಲ್ಲಿ ಅಂದರೆ ಅರುಣ್ ಕುಮಾರ್ ಪೂಜಾರಿ ಇಲ್ಲಿ ಒಂದು ಮಾತನ್ನ ಹೇಳ್ತಾರೆ, ನಾನು ಸರಳವಾಗಿ ಸೋತಿಲ್ಲ, ಈ ಒಂದು ಕ್ಷೇತ್ರಕ್ಕೆ 40 ಕೋಟಿ ಖರ್ಚು ಮಾಡಿದ್ದೀನಿ ಅಂತೇಳಿ ಒತ್ತಿ ಒತ್ತಿ ಆ ಮಾತನ್ನ ಹೇಳ್ತಾರೆ. ಹಾಗಾದ್ರೆ ಅರುಣ್ ಕುಮಾರ್ ಪೂಜಾರಿ 40 ಕೋಟಿ ರೂಪಾಯಿ ಹಣ ಎಲ್ಲಿಂದ ಬಂತು? ಆ 40 ಕೋಟಿ ರೂಪಾಯಿ ಲೆಕ್ಕವನ್ನ ಈಗ ಕೊಡಬೇಕಾಗಿದೆ. ಮತ್ತು ಅಷ್ಟೇ ಅಲ್ಲ ಸಹಿತ ಇವತ್ತು ನಾನು ಸೋತಿದ್ದೇನೆ, ನನ್ನ ಸೋಲಿಗೆ ನಾನೇ ಕಾರಣ ಅಂತ ಹೇಳಿದ್ರೆ, ಹಾಗಾದ್ರೆ ಅರುಣ್ ಕುಮಾರ್ ಪೂಜಾರಿ ವಿರುದ್ಧ ಇಲ್ಲಿ ಅಂದ್ರೆ ಚುನಾವಣೆ ಆಯೋಗ ಕ್ರಮ ತೆಗೆದುಕೊಳ್ಳಬೇಕಾಗಿದೆ. ಮತ್ತು 40 ಕೋಟಿ ರೂಪಾಯಿ ಹಣದ ಮೂಲವನ್ನ ಇಲ್ಲಿ ಅಂದ್ರೆ ಚುನಾವಣಾ ಆಯೋಗನೇ ಪತ್ತೆ ಮಾಡಬೇಕಾಗಿದೆ. ಇಲ್ಲಿ ಪತ್ತೆ ಮಾಡಿ ಯಾಕೆ ಪತ್ತೆ ಮಾಡಬೇಕಾಗಿದೆ ಅಂದ್ರೆ ಇದು ಬೇರೆ ಯಾರು ಮಾಹಿತಿ ಕೊಟ್ಟಿದ್ದಲ್ಲ, ಒಂದು ಹೇಳಿಕೆಯೂ ಸಹ ಇಲ್ಲಿ ಅಂದ್ರೆ ಕೊಟ್ಟಿದ್ದಿಲ್ಲ. ಸ್ವತಃ ಯಾರು ಇಲ್ಲಿ ಅಂದ್ರೆ ಬಿಜೆಪಿ ಅಭ್ಯರ್ಥಿ ಇರ್ತಾರೆ ಅರುಣ್ ಕುಮಾರ್ ಪೂಜಾರಿ ಅವರೇ ಒಂದು ಸ್ಫೋಟಕ ಮಾಹಿತಿಯನ್ನ ಬಿಚ್ಚಿಟ್ಟಿದ್ದಾರೆ, ಅದು 40 ಕೋಟಿ ರೂಪಾಯಿ ನಾನು ಖರ್ಚು ಮಾಡಿದ್ದೇನೆ ಅಂತೇಳಿ. ಹೀಗಾಗಿ ಅಂದ್ರೆ ಚುನಾವಣೆ ಆಯೋಗ ಅರುಣ್ ಕುಮಾರ್ ಪೂಜಾರಿ ಮೇಲೆ ಯಾವುದೇ ರೀತಿಯಾಗಿ ಇಲ್ಲಿ ಅಂದ್ರೆ ಮುಲಾಜ್ಗೆ ಬೀಳದೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ತೆಗೆದುಕೊಳ್ಳಬೇಕಾಗಿದೆ. ಮತ್ತು 40 ಕೋಟಿ ರೂಪಾಯಿ ಆತನಿಗೆ ಎಲ್ಲಿಂದ ಬಂತು ಅನ್ನೋದ್ರ ಮೊನ್ನೆ ಮೂಲಕವೇ ಇಲ್ಲಂದ್ರೆ ಅದರ ಮೂಲ ಪತ್ತೆ ಹಚ್ಚುವಂತಹ ಕೆಲಸವನ್ನ ಮಾಡಬೇಕಾಗಿದೆ. ದಸರಾ.
ಎಸ್, thank you Yallappa ನಿಮ್ಮೆಲ್ಲ ಮಾಹಿತಿಗೆ.